ವೀಕ್ಷಕರೇ, ನಿಮ್ಮಲ್ಲಿ ಬಹುತೇಕರಿಗೆ ಗೊತ್ತಿರುವಂತೆ ಭೃಗು ಮುನಿ ಪ್ರಕರಣದಿಂದ ಲಕ್ಷ್ಮೀ ಮಾತೆ ವೈಕುಂಠ ತೊರೆದ ಮೇಲೆ ಬಕುಲಾದೇವಿ ವಾಸವಿದ್ದ ವರಾಹನಾಥ ಸ್ವಾಮಿಯ ಪಕ್ಕದ ಕುಟೀರಕ್ಕೆ ಸೇರಿಕೊಂಡ ಶ್ರೀನಿವಾಸ ಸ್ವಾಮಿ. ತಲೆಗೆ ಪೆಟ್ಟು ಬಿದ್ದಿದ್ದ ಶ್ರೀನಿವಾಸ ಸ್ವಾಮಿಯನ್ನ ಶುಶ್ರೂಷೆ ಮಾಡಿ ಅದೇ ಕುಟೀರಕ್ಕೆ ಕರೆದೊಯ್ದಳು ಮಾತೆ. ಹಣ್ಣು ಹಂಪಲು ಕೊಟ್ಟು ಫಲಾಹಾರ ಕೊಟ್ಟಳು. ಮಾತೆಯ ಮಮಕಾರವನ್ನ ಮನಸಾರೆ ಸೇವಿಸಿದ ಭಗವಂತ ಹಾಸಿಗೆಗೆ ಒರಗಿದ. ಅದೊಂದು ಸಣ್ಣ ಮಂಪರು ಅಷ್ಟೆ. ಅಷ್ಟರಲ್ಲಿ ತನ್ನೊಳಗಿದ್ದ ತನ್ನದೇ ಅಂತರಾತ್ಮನಾದ ವರಾಹನಾಥ ಸ್ವಾಮಿ ಪ್ರಕಟವಾದ. ಮುಂದೇನಾಯ್ತು? ಶ್ರೀಹರಿಯ ಕೃತಯುಗದ ಅವತಾರವಾದ varahaswamy ಗೂ ಕಲಿಯುಗದ ಅವತಾರವಾದ ಶ್ರೀನಿವಾಸ ಸ್ವಾಮಿಗೂ ಏನೇನೋ ಮಾತುಕತೆ ನಡೀತು. ಕನಸಿನಲ್ಲಿ ಬಂದ ವರಾಹನಾಥ ಶ್ರೀನಿವಾಸ ಸ್ವಾಮಿಗೆ ಹೇಳಿದ್ದೇನು? ಎಲ್ಲವನ್ನೂ ನೋಡೋಣ ಇಂದಿನ ಸಂಚಿಕೆಯಲ್ಲಿ. ತಾಯಿ ಬಕುಲಾದೇವಿ ಕೊಟ್ಟ ಹಾಲು ಹಣ್ಣು ಸೇವಿಸಿ ಹಾಸಿಗೆಗೆ ಒರಗಿದ ಶ್ರೀನಿವಾಸ ಸ್ವಾಮಿಯ ಸ್ಮೃತಿ ಪಟಲದಲ್ಲಿ ಪ್ರಕಟವಾಗಿದ್ದು varahaswamy ಮತ್ತು ಧರೆಯನ್ನುದ್ಧರಿಸಿದ ಆ ಮಹೋನ್ನತ ಅವತಾರ ಲೀಲೆ. ಹಿರಣ್ಯಾಕ್ಷ ತಳಾತಳದೊಳಗೆ ಅವಿತಿಟ್ಟು ಬಿಟ್ಟಿದ್ದ ಧರಣೀದೇವಿಯನ್ನ ಸಮಸ್ತ ದೇವಗಣ ಶ್ರೀಹರಿಯ ಮೊರೆ ಹೋಯ್ತು. ಎಲ್ಲರ ಒಕ್ಕೊರಲಿಗೆ ಓಗುಟ್ಟ ಮಹಾವಿಷ್ಣುವಿನ ಚಿತ್ಶಕ್ತಿ ದಿಗ್ಗನೆ ಜಾಗೃತವಾಯಿತು. ಆ ಚಿತ್ ಶಕ್ತಿ ತಾಳಿದ ಬೃಹದಾಕಾರ ರೂಪ ಹಿರಣ್ಯಾಕ್ಷನ ಅಟ್ಟಹಾಸವನ್ನ ಮೀರಿದ್ದು ಅಸುರ ಶಕ್ತಿಯ ಅಂತ್ಯವಾಯಿತು, ಸೃಷ್ಟಿಯ ಪುನರಾರಂಭವಾಯಿತು. ಇದಿಷ್ಟನ್ನು ಕಂಡ ಶ್ರೀನಿವಾಸ ಮನದಲ್ಲಿ ಈಗ varahaswamy ಯದ್ದೇ ಧ್ವನಿ ಮೂಡಿಬಂತು. ಶ್ರೀನಿವಾಸ, ಎಲ್ಲ ನೆನಪಾಯಿತೆ? ಹಿಂದಿನ ನಮ್ಮ ವರಾಹ ಅವತಾರ ನೆನಪಾಯಿತೆ? ನಾನು ನೀನು ಬೇರೆಯಲ್ಲ ಅನ್ನೋದು ನೆನಪಾಯಿತೆ? ಹೀಗೆಂದು ಕೇಳಿದ varahaswamy. ಹಾ, ನೆನಪಾಗುತ್ತಿದೆ ಎಲ್ಲವೂ. ನಾವಿಬ್ಬರೂ ಬಿಂಬ ಪ್ರತಿಬಿಂಬದಂತೆಯೇ ಅಲ್ಲವೇ? ಅದೇ ರೀತಿ ಭೇಟಿಯಾಗಿದ್ದೇವೆ ಈ ಬೆಟ್ಟದಲ್ಲಿ. ಇದೊಂದು ಅಪರೂಪದ ದ್ವಿಪಾತ್ರ ದ್ವಿಶಕ್ತಿ ಸ್ವರೂಪಗಳ ಸಮಾಗಮ ಎಂದು ಶ್ರೀನಿವಾಸ ಸ್ವಾಮಿ ಹೇಳುತ್ತಾನೆ. ಶ್ರೀನಿವಾಸ, ನಾನಿಲ್ಲಿ ಭೂರಕ್ಷಕ, ಭವಲೋಕದ ಹಿತಸಾಧಕ. ಆದ್ರೆ ನೀನು ತ್ರಿಗುಣಾತೀತ, ಶರಣು ಬಂದವರ ಸಂಕಟ ಹರಣ ಮಾಡುವ ಸುಧಾರಕ ಎಂದ varahaswamy.
ವರಾಹ, ಈ ಭೂಲೋಕದಲ್ಲಿ ಮನುಷ್ಯರ ಮನದೊಳಗೆ ನೀನು ಸಂಹರಿಸಿದ ಹಿರಣ್ಯಾಕ್ಷನಿಗಿಂತಲೂ ಮಹಾರಾಕ್ಷಸರಿದ್ದಾರೆ. ಅಂತಹ ನರಾಧಮರ ನಡುವೆಯೂ ಅಂತಿಮವಾಗಿ ಗೆಲ್ಲೋದು ಸತ್ಶಕ್ತಿಯೇ. ಆದ್ದರಿಂದಲೇ ವಿಶ್ವಕಲ್ಯಾಣ ಎಂದ ಶ್ರೀನಿವಾಸ. ಆದರೂ ಪರಮಪಾಪಿಗಳಿಗೂ ಜ್ಞಾನೋದಯವನ್ನುಂಟು ಮಾಡಿ ಪರಮಪದ ಕರುಣಿಸುವ ಕರುಣಾಕರ ನೀನೇ ಅಲ್ಲವೇ ಎಂದ varahaswamy. ಆಗಬೇಕು ಎಂದ್ರೆ ನೀನಿಲ್ಲಿ ನನಗೆ ಜಾಗ ಕೊಡ್ಬೇಕು ಎಂದ ಶ್ರೀನಿವಾಸಸ್ವಾಮಿ. ಅದಕ್ಕೇನಂತೆ, ಜಾಗ ಕೊಡುವೆನು. ಆದ್ರೆ ಈ ಸ್ಥಳದ ಮಹಾತ್ಮೆ ಏನೆಂದು ಪ್ರಪಂಚಕ್ಕೆ ತಿಳಿಯಬೇಡವೇ? ನೀನು ಧರೆಗವತರಿಸಿದ ಮೇಲೆ ಗಂಡು ಹೆಣ್ಣಿನ ಪ್ರೀತಿ ಪ್ರೇಮ, ಗೃಹಸ್ಥ ಧರ್ಮದ ರೀತಿ ನೀತಿ ಎಲ್ಲವೂ ನಿನ್ನಿಂದ ಲೋಕಕ್ಕೆ ತಿಳಿಯಬೇಕಲ್ಲವೇ? ಹೀಗಾಗಿ ವಿವಾಹವಾಗು ಎಂದು ಆದೇಶವಿತ್ತು ಬೇರೆ ರೂಪದಲ್ಲಿ ತನ್ನಂಶಕ್ಕೆ ತಾನೇ ಜಾಗ ಕೊಟ್ಟ ಶ್ರೀಹರಿ. ವರಾಹನಾಥನಲ್ಲಿ ಆಶ್ರಯ ಪಡೆದ ಶ್ರೀನಿವಾಸಸ್ವಾಮಿ ತನ್ನ ಅವತಾರ ಲೀಲೆಯ ಭಾಗವಾಗಿ ಪದ್ಮಾವತಿಯ ಭೇಟಿ ಮಾಡಿದ. ಶ್ರೀನಿವಾಸಸ್ವಾಮಿ ಹಾಗೂ ಪದ್ಮಾವತಿಯ ಪ್ರಥಮ ಭೇಟಿಯಾಗಿತ್ತು. ಸವಿ ನೆನಪುಗಳೊಂದಿಗೆ ತಮ್ಮ ತಮ್ಮ ಸ್ಥಳಗಳಿಗೆ ಹಿಂದಿರುಗಿದ್ರು ಇಬ್ಬರು. ಮೊದಲ ನೋಟದಲ್ಲೇ ಪ್ರೇಮಾಂಕುರವಾಯಿತು. ಕುಟೀರಕ್ಕೆ ಬಂದವನೇ ಮಾತೆ ಬಕುಲಾದೇವಿಯಲ್ಲಿ ನಡೆದದ್ದೆಲ್ಲವನ್ನ ತಿಳಿಸಿದ ಗೋವಿಂದ. ನೋಡಮ್ಮ, ನಾನು ಕುದುರೆ ಏರಿ ಕಾಡಿಗೆ ಹೋಗಿದ್ದಾಗ ರಾಜಕುಮಾರಿಯನ್ನ ಆನೆಯೊಂದು ಅಟ್ಟಿಸಿಕೊಂಡು ಬಂತು. ಆಗ ನಾನು ಮತ್ತು ರಾಜಕುಮಾರಿ ಪದ್ಮಾವತಿ ಪರಸ್ಪರ ಮುಖಾಮುಖಿಯಾದ್ವಿ. ಮೊದಲ ನೋಟದಲ್ಲೇ ನನಗೆ ಪ್ರೇಮಾಂಕುರವಾಗಿದೆ, ಅವಳಿಗೂ ಇಷ್ಟವಿದೆ ಅಂತ ಎಲ್ಲಾ ವಿವರಗಳನ್ನ ಕೊಟ್ಟ ತಿಮ್ಮಪ್ಪ. ಎಲ್ಲವನ್ನ ಕೇಳಿಸ್ಕೊಂಡ ಬಕುಲಾದೇವಿ, ಅಲ್ಲಪ್ಪ, ಗಂಡು ಹೆಣ್ಣು ಪ್ರೀತಿಸಿದರೆ ಸಾಕೇನು? ಈ ಸಂಬಂಧಕ್ಕೆ ಅವರ ಪಾಲಕರ ಒಪ್ಪಿಗೆ ಬೇಡವೇನು? ಹೀಗೆಂದು ಕೇಳಿದಳು ಮಾತೆ. ಅಮ್ಮ, ನನಗೆ ಎಲ್ಲವೂ ನೀನೇ ಆಗಿದ್ದೀಯ. ನೀನು ಈಗಲೇ ಆಕಾಶರಾಜನಲ್ಲಿಗೆ ಹೋಗು. ಅಲ್ಲಿ ಪದ್ಮಾವತಿಯನ್ನ ನೋಡು. ರಾಜ ರಾಣಿ ಜೊತೆ ಮದುವೆ ಮಾತುಕತೆ ಮಾಡು. ಮದುವೆಗೆ ಒಪ್ಪಿಸಿ ಸಿಹಿ ಸುದ್ದಿ ತಾ ಎಂದು ನೇರವಾಗಿ ಹೇಳಿಯೇ ಬಿಟ್ಟ ಗೋವಿಂದ.
ಅಲ್ಲಪ್ಪ, ನೀನೇನೋ ಅವತಾರ ಪುರುಷ ಸರಿ, ಆದ್ರೆ ಸದ್ಯಕ್ಕಂತೂ ಸನ್ಯಾಸಿ ರೀತಿ ಕಾಣ್ತಿದ್ದೀಯ. ನೀನು ಯಾರೆಂದು ಪದ್ಮಾವತಿ ರೂಪದಲ್ಲಿರುವ ವೇದವತಿಗೆ ತಿಳಿಸಬಹುದು, ಆದ್ರೆ ಅವರಪ್ಪ ಆಕಾಶರಾಜನಿಗೆ ತಿಳಿಯೋದೇನೋ ಎಂದು ಕೇಳಿದಳು ಮಾತೆ. ಅಮ್ಮ, ಗೊಂದಲ ಬೇಡ. ಆಕಾಶರಾಜ ಒಬ್ಬ ರಾಜರ್ಷಿ, ಗುರು ಹಿರಿಯರನ್ನ ಗೌರವಿಸುವ ವ್ಯಕ್ತಿತ್ವ. ಪೂರ್ವಜನ್ಮದ ಫಲದಿಂದಾಗಿ ಹುಟ್ಟಿದ್ದಾನೆ ಅಷ್ಟೆ. ಅವನು ಸಾರಾಸಗಟಾಗಿ ತಳ್ಳಿ ಹಾಕೋದಿಲ್ಲ. ಪಂಡಿತೋತ್ತಮರನ್ನ ಕೇಳಿಯೇ ನಿರ್ಧಾರ ಕೈಗೊಳ್ಳುತ್ತಾನೆ. ನೀನು ನಿಶ್ಚಿಂತೆಯಿಂದ ಹೊರಡು ಎಂದ ಸಪ್ತಗಿರಿವಾಸ. ಅದು ಸರಿ ಕಣಪ್ಪ, ಆದ್ರೆ ಮೊದಲು ಭೇಟಿಯಾಗಬೇಕಲ್ಲ, ನಂತರವಷ್ಟೇ ಇದೆಲ್ಲ ಅಲ್ವೇ? ಆದ್ರೆ ನನ್ನ ಈ ವೇಷ ವ್ಯವಸ್ಥೆ ನೋಡಿದ್ರೆ ಅರಮನೆ ಒಳಗಾದ್ರೂ ಬಿಡ್ತಾರೇನೋ ಎಂದು ಅನುಮಾನಿಸಿದಳು ಮಾತೆ. ಚಿಂತೆ ಬೇಡ, ಸನ್ಮಾರ್ಗಿಗಳಿಗೆ ದೇವರೂ ದಾರಿಗುಂಟ ಬರುವನು, ದಾರಿ ಗುರಿ ತಲುಪೋಕೆ ನೆರವಾಗುವನು. ಅಲ್ಲಿ ಹೊರಡುವ ಮೊದಲು ನೀನು ಕಪಿಲತೀರ್ಥದಲ್ಲಿ ಸ್ನಾನ ಮಾಡಿ ಕಪಿಲೇಶ್ವರನನ್ನ ಸ್ಮರಿಸಿ ಹೊರಡು, ಎಲ್ಲವೂ ಶುಭವಾಗಲಿದೆ ಎಂದ ಗೋವಿಂದ. ಮಗನ ಬಾಯಿಂದ ಇಷ್ಟು ಮಾತು ಕೇಳಿದ ಮೇಲೆ ಬಕುಲಾದೇವಿಗೆ ಒಂದಷ್ಟು ವಿಶ್ವಾಸ ಬಂತು. ತ್ರೇತಾಯುಗದಲ್ಲಿ ವೇದವತಿಗೆ ದೊರೆತಿದ್ದ ವರ, ದ್ವಾಪರ ಯುಗದಲ್ಲಿ ಯಶೋಧೆಯಾಗಿದ್ದ ತನಗೇ ದೊರೆತಿದ್ದ ವರ ಎರಡನ್ನೂ ಸಾಕಾರಗೊಳಿಸೋಕೆ ಶ್ರೀನಿವಾಸ ಪದ್ಮಾವತಿ ಕಲ್ಯಾಣದ ಪ್ರಸ್ತಾಪವನ್ನ ಹೊತ್ತು ನಾರಾಯಣಪುರದ ಅರಮನೆಯತ್ತ ಹೆಜ್ಜೆ ಇಟ್ಟಳು ಮಾತೆ ಬಕುಲಾದೇವಿ. ಅರಮನೆಗೆ ಪ್ರವೇಶವಾದ ಮೇಲೆ ಅಲ್ಲಿ ನಡೆದ ಚಮತ್ಕಾರವೇನು? ತನ್ನ ದೇವಪುತ್ರ ಶ್ರೀನಿವಾಸ ಹೇಳಿದಂತೆ ಕಪಿಲತೀರ್ಥದಲ್ಲಿ ಮಿಂದೆದ್ದಳು ಮಾತೆ ಬಕುಲಾದೇವಿ. ಗಂಗೆ ಚ ಯಮುನೆ ಚೈವ ಸಿಂಧು ಕಾವೇರಿ ಎಂದು ಪುಣ್ಯ ನದಿಗಳನ್ನೆಲ್ಲ ಸ್ಮರಿಸಿ ಪವಿತ್ರ ಸ್ನಾನ ಮಾಡಿದಳು. ಮಹರ್ಷಿ ಕಪಿಲ ಮುನಿ ತಪಸ್ಸು ಮಾಡಿದ ಸ್ಥಳವದು. ಕಪಿಲೇಶ್ವರನ ಅಖಂಡ ತಪಸ್ಸಿಗೆ ಮೆಚ್ಚಿ ಸಾಕ್ಷಾತ್ ಶಿವ ಪಾರ್ವತಿಯರು ಪ್ರತ್ಯಕ್ಷವಾದ ಸ್ಥಳ. ಇಲ್ಲಿ ಮಿಂದು ಮಗನ ಮನಸ್ಸಿಗೆ ಹಿಡಿಸಿದ ಆ ಅನುರೂಪಳಾದ ಪದ್ಮಾವತಿಯೇ ಅವನಿಗೆ ದಕ್ಕಲಿ ಎಂದು ಧ್ಯಾನಿಸುತ್ತಾ ಆಕಾಶರಾಜನ ರಾಜಧಾನಿ ನಾರಾಯಣಪುರದತ್ತ ಹೆಜ್ಜೆ ಇಟ್ಟಳು ಬಕುಲಾಮಾತೆ. ಇಷ್ಟಾದ ಮೇಲೂ ತಾನೊಬ್ಬ ಬಡವಳು ಅನ್ನೋ ಅಳುಕು ಮಾತ್ರ ಹಾಗೆಯೇ ಇತ್ತು. ಅದೇ ಅಳುಕಿನಲ್ಲಿ ಅರಮನೆ ಕದ ತಟ್ಟಿದ ಮಾತೆ ಅಲ್ಲಿ ಏನೇನು ಮಾಡಿದ್ಲು ಎಲ್ಲದರ ಸಂಪೂರ್ಣ ವಿವರ ನೋಡೋಣ.
ದೇವದೇವ ಶ್ರೀನಿವಾಸ ಸ್ವಾಮಿಗೆ ಹೆಣ್ಣು ಕೇಳೋದಕ್ಕೆಂದು ಹೊರಟ ಪುಣ್ಯವಂತೆ ಬಕುಲಾದೇವಿ. ಮಗನಾದ ಶ್ರೀನಿವಾಸ ಅದೆಷ್ಟೇ ಧೈರ್ಯ ಹೇಳಿದ್ರೂ ತಾನೊಬ್ಬಳು ಬಡವಿ, ಮಹಾರಾಜನ ಮಗಳನ್ನ ಕೇಳೋಕೆ ಹೋಗ್ತಿದ್ದೀನಲ್ಲ ಅನ್ನೋ ಅಳುಕಿನಲ್ಲೇ ಅದೇ ಯೋಚನೆಯಲ್ಲೇ ಕಪಿಲ ತೀರ್ಥದಿಂದ ಮುಂದೆ ಅಗಸ್ತ್ಯ ಮುನಿಗಳ ಆಶ್ರಮದವರೆಗೆ ದಾರಿ ಸವೆಸಿದಳು. ಮುಂದೆ ಹೆಜ್ಜೆ ಸಾಗುತ್ತಿವೆ, ಜೊತೆ ಜೊತೆಗೆ ಈ ಯೋಚನೆಯೂ ಹೆಜ್ಜೆ ಇಟ್ಟಿದೆ. ಒಂದು ವಿಶೇಷ ಅಂದ್ರೆ ಅಗಸ್ತ್ಯ ಮುನಿಗಳ ಆಶ್ರಮದ ಬಳಿಯೇ ಇದ್ದ ಅಗಸ್ತ್ಯೇಶ್ವರ ದೇಗುಲದಲ್ಲಿ ಅದ್ಧೂರಿ ಪೂಜೆ ನಡೆಯುತ್ತಿತ್ತು. ಪೂಜೆಗೆ ತಾನೂ ಸಾಕ್ಷಿಯಾದ ಬಕುಲಾದೇವಿ ಮಗನಾಸೆ ಈಡೇರಲಪ್ಪ ಅಂತ ಮತ್ತೊಮ್ಮೆ ಇಲ್ಲೂ ಬೇಡಿಕೊಂಡಳು. ಪ್ರಸಾದ ಕೊಟ್ಟರು ದೇವಾಲಯದವರು. ತಿಂದಳು ಮಾತೆ. ಅಷ್ಟರಲ್ಲಿ ಅಲ್ಲಿದ್ದ ರಾಜಪರಿವಾರದವರನ್ನ ಗಮನಿಸಿದಳು. ಈ ಪೂಜೆ ಮಾಡಿಸಿದ್ದೇ ಅರಮನೆಯ ವತಿಯಿಂದ ಅನ್ನೋದು ಗೊತ್ತಾಯಿತು. ಏನ್ ವಿಶೇಷ ಅಂತ ವಿಚಾರಿಸಿದಳು. ನಮ್ಮ ರಾಜಕುಮಾರಿ ಪದ್ಮಾವತಿಗೆ ಹುಷಾರಿರ್ಲಿಲ್ಲ, ಬೇಗ ಗುಣಮುಖವಾಗ್ಲಿ ಅಂತ ಈ ವಿಶೇಷ ಪೂಜೆ ಎಂದಳು ಅಲ್ಲಿದ್ದ ಒಬ್ಬ ಸಖಿ. ಪದ್ಮಾವತಿ ಅನ್ನೋ ಹೆಸರು ಕೇಳುತ್ತಲೇ ಬಕುಲಾದೇವಿ ಕಿವಿ ಜಾಗೃತವಾಯಿತು. ಏನಂದೆ, ನಾರಾಯಣಪುರದ ರಾಜ ಆಕಾಶರಾಜನ ಪುತ್ರಿ ಪದ್ಮಾವತಿಯೇ ಎಂದು ಕೇಳಿದಳು ಮಾತೆ. ಖಂಡಿತ ಮಾತೆ, ಅವರೇ ನಮ್ಮ ರಾಜಕುಮಾರಿ ಪದ್ಮಾವತಿ ಎಂದು ಹೇಳಿದರು ಸಖಿಯರು. ಸಖಿಯರೇ, ಇಲ್ನೋಡಿ, ನಾನು ಅರಮನೆಗೆ ಬರ್ಬೇಕು ಎಂದುಕೊಂಡಿದ್ದೇನೆ. ಮಹಾರಾಣಿಯರನ್ನ ಭೇಟಿ ಮಾಡ್ಬೇಕಿತ್ತು, ಅವಕಾಶ ಮಾಡ್ಕೊಡ್ತೀರಾ ಎಂದು ಕೇಳಿದಳು. ನಾನು ವರಾಹ ಕ್ಷೇತ್ರದಿಂದ ಬರುತ್ತಿದ್ದೇನೆ, ನನ್ನ ಮಗ ಶ್ರೀನಿವಾಸನಿಗಾಗಿ, ಅವನಿಗಾಗಿಯೇ ನಾನು ನಿಮ್ಮ ಮಹಾರಾಣಿಯವರನ್ನ ನೋಡಬೇಕಿದೆ ಎಂದಳು ಮಾತೆ. ಶ್ರೀನಿವಾಸನ ಭೇಟಿಯ ನಂತರ ಪದ್ಮಾವತಿಯ ಪರಿಸ್ಥಿತಿ ಅರಿತಿದ್ದ ಸಖಿಯರು ಮೊದಲು ಈ ಭೇಟಿ ಮಾಡಿಸ್ಲೇಬೇಕು ಅಂತ ತಾವೂ ಕೂಡ ನಿರ್ಣಯ ಮಾಡ್ಕೊಂಡ್ರು. ಅಂತೂ ಅರಮನೆ ಹಾದಿ ಸಲೀಸಾಯ್ತು. ಆದ್ರೂ ಅರಮನೆಗೆ ಹೋದ್ಮೇಲೆ ಆಕಾಶರಾಜ ಯಾವ ರೀತಿ ವರ್ತಿಸ್ತಾನೋ ಏನೋ, ನನ್ನ ಮಗನ ಪ್ರಸ್ತಾಪ ಕೇಳಿದ್ಮೇಲೆ ಏನನ್ನುವನೋ ಏನೋ ಅನ್ನೋ ಅಳುಕು ಹಾಗೇ ಇತ್ತು ಮನದಲ್ಲಿ. ಇದೇ ಅಳುಕಿನಲ್ಲಿ ಅರಮನೆ ಪ್ರವೇಶ ಮಾಡಿದ ಮಾತೆಯನ್ನ ಖುದ್ದು ಆಕಾಶರಾಜ ಸ್ವಾಗತಿಸಿದ. ಸುಖಾಸನದಲ್ಲಿ ಕುಳ್ಳಿರಿಸಿ ಹಾಲು ಹಣ್ಣು ಕೊಟ್ಟು ಉಪಚರಿಸಿದರು ರಾಜ ರಾಣಿ. ತನಗೆ ದೊರೆತ ರಾಜೋಪಚಾರಗಳನ್ನ ನೋಡಿ ಖುದ್ದು ತಾನೇ ನಂಬಲಾರದರಷ್ಟರ ಮಟ್ಟಿಗೆ ಅಚ್ಚರಿಗೊಂಡಳು ಮಾತೆ. ಬಂದ ಕೆಲಸವೇನೆಂದು ತಿಳಿಸಲು ಮುಂದಾದಳು ಬಕುಲಾದೇವಿ.
ನೋಡಿ ಮಹಾರಾಜ, ನಾನು ವರಾಹಗಿರಿಯಿಂದ ಬಂದಿದ್ದೇನೆ. ನಾನೊಬ್ಬ ಬಡ ತಾಯಿ. ಶ್ರೀನಿವಾಸನೆಂದು ನನ್ನ ಮಗ. ನನ್ನ ಮಗ ಶ್ರೀನಿವಾಸ ಒಬ್ಬ ದೇವಪುರುಷ ಎಂದೇ ಮಾತನಾಡ್ತಾರೆ ನಮ್ಮ ಬೆಟ್ಟದ ಮೇಲೆ. ಅಲ್ಲದೆ ನನಗೂ ಆ ಅನುಭೂತಿಯಾಗಿದೆ. ಅಂತಹ ಮಗನಿಗಾಗಿ ಕನ್ಯಾಪೇಕ್ಷೆಯಿಂದ ನಿಮ್ಮಲ್ಲಿ ಬಂದಿದ್ದೇನೆ. ಈ ವೃದ್ಧೆಯೇನೋ ಹೀಗೆಲ್ಲ ಬಡಬಡಾಯಿಸ್ತಿದ್ದಾಳಲ್ಲ, ಬುದ್ಧಿಭ್ರಮಣೆ ಏನಾದರೂ ಆಗಿದೆಯೇ ಎಂದು ತಪ್ಪು ತಿಳಿಯಬೇಡಿ. ನನ್ನ ಮಗನಿಗೆ ನಿಮ್ಮ ಮಗಳನ್ನ ಕೊಡುವಿರಾ ಎಂದು ನೇರವಾಗಿ ಕೇಳಿದಳು ಮಾತೆ. ಬಕುಲಾದೇವಿ ಮಾತು ಕೇಳಿ ಒಂದು ಕ್ಷಣಕ್ಕೆ ಅವಕ್ಕಾದ ರಾಜ ರಾಣಿ, ನೋಡಿಯಮ್ಮ, ನಾನು ರಾಜನೇ ಇರಬಹುದು, ಆದ್ರೆ ಗುರು ಹಿರಿಯರನ್ನೂ ಕೇಳಿ ಹೇಳುತ್ತೇವೆ. ವಾಡಿಕೆಯಂತೆ ನಮ್ಮ ಶುಕಮುನಿಗಳು ಹಾಗೂ ರಾಜಗುರುಗಳನ್ನ ಕೇಳಿ ತಿಳಿಸ್ತೇವೆ. ಅಲ್ಲಿಯವರೆಗೆ ತಾವು ನಮ್ಮ ಅರಮನೆಯಲ್ಲೇ ಉಳಿಯೋಕೆ ಅಭ್ಯಂತರ ಇಲ್ಲ ಅಲ್ಲವೇ ಎಂದ ಆಕಾಶರಾಜ. ನನ್ನನ್ನ ಅರಮನೆ ಒಳಗೆ ಬಿಡ್ತಾರೋ ಇಲ್ವೋ ಎಂದುಕೊಂಡಿದ್ದ ಬಕುಲಾದೇವಿಯೇ ಖುದ್ದು ಇಷ್ಟೊಂದು ತಾಳ್ಮೆ ಉಪಚಾರಗಳನ್ನ ನೋಡಿ ನಿಬ್ಬೆರಗಾಗಿ ಹೋಗಿದ್ದಳು. ಇದಕ್ಕೆಲ್ಲ ಕಾರಣ ಸಾಕ್ಷಾತ್ ವೆಂಕಟೇಶ್ವರ. ತಾಯಿ ಬಕುಲಾದೇವಿ ಆಕಾಶರಾಜನಲ್ಲಿ ಹೋಗಿದ್ದಾಳೆ. ಅಳುಕಿನಲ್ಲಿದ್ದ ತಾಯಿಗೆ ಕಪಿಲತೀರ್ಥದ ಮಹಿಮೆ ತಿಳಿಸಿ ಧೈರ್ಯ ತುಂಬಿ ಕಳುಹಿಸಿಯಾಗಿದೆ. ಆದ್ರೂ ಶ್ರೀನಿವಾಸ ಸ್ವಾಮಿಗೆ ಸಮಾಧಾನವಿಲ್ಲ. ಅಲ್ಲಿ ತಾಯಿ ಏನು ಮಾತನಾಡುವಳೋ, ಅರಮನೆಯಲ್ಲಿ ಏನೇನು ನಡೆಯುವುದೋ, ಅಷ್ಟಕ್ಕೂ ತನ್ನ ಪದ್ಮಾವತಿ ಈಗ ಯಾವ ಸ್ಥಿತಿಯಲ್ಲಿದ್ದಾಳೋ, ಹೀಗೆ ಹತ್ತಾರು ಯೋಚನೆಗಳಲ್ಲಿ ಮುಳುಗಿದ ಶ್ರೀವಾರಿ ಸ್ವತಃ ಜಗನ್ನಾಟಕ ಸೂತ್ರಧಾರಿಯಾದರೂ ಇದೊಂದು ಮನುಷ್ಯಾವತಾರವಾಗಿದ್ದ ಕಲ್ಯಾಣ ವೈಭವ ತೋರಲೆಂದೇ ಅವತರಿಸಿದ್ರಿಂದ ಸಂಬಂಧ ಕುದುರ್ಬೇಕಾದ್ರೆ ನಮ್ಮ ನಿಮ್ಮಂತಹ ಸಾಮಾನ್ಯ ವಧುವರರು ಹೇಗೆ ತೊಳಲಾಟದಲ್ಲಿರ್ತಾರೋ ಅದೇ ತೊಳಲಾಟ ಶ್ರೀನಿವಾಸ ಸ್ವಾಮಿಯನ್ನೂ ಕಾಡಿತ್ತು. ಹಾಗಿದ್ರೆ ಈ ತೊಳಲಾಟವನ್ನ ಸ್ವಾಮಿ ಹೇಗೆ ನೀಗಿಸಿಕೊಂಡ ನೋಡೋಣ ಬನ್ನಿ. ಸಂಬಂಧ ಬೆಳೆಸೋಕೆ ತಾಯಿ ಬಕುಲಾದೇವಿ ನಾರಾಯಣಪುರಕ್ಕೆ ಹೊರಟಾಗಿದೆ. ಈ ನಡುವೆ ತನ್ನನ್ನ ಭೇಟಿಯಾದ ಮೇಲೆ ಪದ್ಮಾವತಿ ಹೇಗಿದ್ದಾಳೋ, ಅವಳಿಗೂ ಕೂಡ ನನ್ನಷ್ಟೇ ವಿರಹ ಮೋಹಗಳು ಆವರಿಸಿವೆಯೇ, ನನ್ನ ಪ್ರತೀಕ್ಷೆಯನ್ನೇ ಮಾಡುತ್ತಿರುವಳೆ, ಹೇಗಾದರೂ ತಿಳಿದುಕೊಳ್ಳಬೇಕಲ್ಲ ಅನ್ನೋ ಒಂದು ಕುತೂಹಲ ಮೂಡಿತು ಸ್ವಾಮಿಗೆ. ಕೂಡಲೇ ಶ್ರೀವಾರಿ ತಾನೂ ಕೂಡ ಅರಮನೆಗೆ ಹೋಗಬೇಕು ಎಂದುಕೊಂಡ.
ಹೇಗ್ ಹೋಗೋದು ಅನ್ನೋ ಪ್ರಶ್ನೆ ಮೂಡ್ತು. ಕೂಡ್ಲೇ ನೆನ್ಪಾದದ್ದು ಕೊರವಂಜಿ ಭವಿಷ್ಯ. ಯಾಕಂದ್ರೆ ಮಾರುವೇಷ ಧರಿಸಿ ಹೋಗೋದೇ ಸೂಕ್ತ. ಅದರಲ್ಲೂ ಕೊರವಂಜಿ ಅಂದ್ರೆ ಸುಮ್ಮನೆ ವಿನೋದಕ್ಕಾಗಿಯಾದ್ರೂ ರಾಜಪರಿವಾರ ಅರಮನೆ ಒಳಗೆ ಬಿಟ್ಟುಕೊಳ್ಳುತ್ತದೆ ಎಂದು ಯೋಚಿಸಿದ ಮಾಧವ. ಅದರಂತೆ ಕೊರವಂಜಿ ರೂಪದೊಂದಿಗೆ ಪದ್ಮಾವತಿ ನೋಡಲು ಹೊರಟೇ ಬಿಟ್ಟ ಸ್ವಾಮಿ. ತನ್ನ ದೈವ ಸಂಕಲ್ಪ ಶಕ್ತಿಯಿಂದ ಮಧ್ಯ ವಯಸ್ಸಿನ ಗೌರವರ್ಣದ ಕೊರವಂಜಿ ರೂಪಕ್ಕಿಳಿದ ಶ್ರೀಹರಿ. ಮೊದಲೇ ಜಗನ್ಮೋಹಿನಿಯಾಗಿದ್ದ ಸುಂದರಾಂಗ ಈಗ ಕೇಳ್ಬೇಕೆ, ಮತ್ತೊಮ್ಮೆ ಹೆಣ್ಣಿನ ವೇಷ ಧರಿಸಿದ್ದ. ಅಂದು ದೇವತೆಗಳ ಅಮೃತ ಪಾನವೆಂಬ ಲೋಕ ಕಲ್ಯಾಣಕ್ಕಾಗಿ, ಇಂದು ತನ್ನದೇ ಕಲ್ಯಾಣಕ್ಕಾಗಿ. ಇದು ಕೂಡ ಲೋಕ ಕಲ್ಯಾಣವೇ ಅಲ್ಲವೇ? ಭವಿಷ್ಯ ಹೇಳುವ ಬೆತ್ತ ಹಿಡಿದು ಅರಮನೆ ತಲುಪಿಯೇ ಬಿಟ್ಟ ಭಗವಂತ. ಕೊರವಂಜಿ ರೂಪದಲ್ಲಿದ್ದ ಮಹಾವಿಷ್ಣು ವಯ್ಯಾರದಿಂದ ನಡೆದು ಬರುತ್ತಿದ್ರೆ ಇಡೀ ನಾರಾಯಣಪುರ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡ್ತಾ ಇತ್ತು. ಇಂತಹ ಒಬ್ಬ ಕೊರವಂಜಿ ನಗರಕ್ಕೆ ಬಂದಿದ್ದಾಳೆ, ಅವಳು ಹೇಳ್ತಿರುವ ಭವಿಷ್ಯ ಎಲ್ಲವೂ ನಿಜವಾಗ್ತಿದೆ ಅನ್ನೋ ವಿಷಯ ಅರಮನೆವರೆಗೂ ತಲುಪ್ತು. ಮಗಳ ಬಗ್ಗೆ ಭವಿಷ್ಯ ಕೇಳೋಣವೇ ಅನಿಸಿತು ಮಹಾರಾಣಿ ಧರಣೀದೇವಿಗೆ. ಇದೇ ಕಾರಣಕ್ಕೆ ಕೊರವಂಜಿಯನ್ನ ಕರೆತರುವಂತೆ ಹೇಳಿ ಕಳುಹಿಸಿದಳು ಮಹಾರಾಣಿ. ರಾಜಬೀದಿಯಲ್ಲಿದ್ದ ಕೊರವಂಜಿಯ ಬಳಿ ಬಂದ ಸಖಿಯರು, ಮಹಾರಾಣಿ ಕರೆಯುತ್ತಿದ್ದಾರೆ, ಅಂತಃಪುರಕ್ಕೆ ಬರ್ಬೇಕಂತೆ ಎಂದು ಹೇಳಿದರು. ಎಲ್ಲವೂ ಗೊತ್ತಿದ್ದರೂ ಆಶ್ಚರ್ಯವಾದವಳಂತೆ ನಟಿಸಿದ ಕೊರವಂಜಿ ರೂಪದಲ್ಲಿದ್ದ ಶ್ರೀನಿವಾಸ, ಸರಿ ಸರಿ ಬರುವೆ ನಡೀರಿ ಎಂದು ಹೊರಟವಳೇ ರಾಣಿ ಮುಂದೆ ಹಾಜರಾದಳು. ಯಾರಮ್ಮ ನೀನು? ಬಹಳ ಚೆನ್ನಾಗಿ ಕಣಿ ಹೇಳ್ತೀಯಂತೆ, ಅಷ್ಟೊಂದು ಅನುಭವಿಸ್ತೀಯೇನು ನೀನು? ನಿನ್ ಹೆಸರೇನು ಎಂದು ಕೇಳಿದಳು ರಾಣಿ. ಮಹಾರಾಣಿ ನಾರಾಯಣಿ ಅಂತ ನನ್ನ ಹೆಸರು. ನಾನ್ ಹೇಳಿದ್ದು ನಿಜ ಅಂತ ಜನ ಹೇಳ್ತಾರೆ ಅಂದಳು ಕೊರವಂಜಿ. ಹಾಗಾದರೆ ನಮ್ಮ ರಾಜ ಪರಿವಾರದ ಬಗ್ಗೆಯೂ ಹೇಳಬಲ್ಲೆಯಾ? ಇದು ಅರಮನೆ, ನೀನು ಸರಿಯಾಗಿ ಹೇಳಿದ್ರೆ ನಿನಗ್ ಬೇಕಾದ ಇನಾಮು ಸಿಗುತ್ತೆ ಎಂದಳು ಮಹಾರಾಣಿ. ನಸುನಕ್ಕ ಕೊರವಂಜಿ, ಅಲ್ಲ ಮಹಾರಾಣಿ, ಏನ್ ಅರಮನೆ ಆದ್ರೆ ಏನು, ನಿನ್ ಮಗಳಿಗೆ ನಿದ್ದೆ ಇಲ್ಲ, ನಿನ್ಗೂ ಮಹಾರಾಜರಿಗೂ ನೆಮ್ಮದಿ ಇಲ್ವಲ್ಲ ಈ ಕ್ಷಣಕ್ಕೆ. ದುಡ್ಡಿಗೆ ಮಾರಿಕೊಳ್ಳೋದಲ್ಲ ನನ್ ವಿದ್ಯೆ ಎಂದಳು ಕೊರವಂಜಿ. ಆಶ್ಚರ್ಯಗೊಂಡ ಮಹಾರಾಣಿ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡಿದಳು ಕೊರವಂಜಿಯನ್ನೇ. ಅಲ್ಲಿಗೆ ಇವಳು ನಿಜವನ್ನೇ ಹೇಳ್ತಿದ್ದಾಳೆ, ಇವಳಿಗೆ ಭವಿಷ್ಯದ ಜ್ಞಾನವಿದೆ ಎಂಬ ನಂಬಿಕೆಯಂತೂ ಬಂತು ರಾಣಿಗೆ.
ಶ್ರೀನಿವಾಸ ನೆನಪಲ್ಲೇ ಕಳೆದು ಹೋಗಿದ್ದ ಪದ್ಮಾವತಿಯನ್ನೇ ತುಸು ಹೊತ್ತು ದಿಟ್ಟಿಸಿ ನೋಡಿದಳು ಕೊರವಂಜಿ. ಎಲ್ಲಮ್ಮ, ನಿನ್ನ ಕೈ ಕೊಡು ಎಂದವಳೇ ಪದ್ಮಾವತಿ ಎಡಗೈ ಹಿಡಿದ ಕೊರವಂಜಿ ಎಲ್ಲಾ ದೇವರ ಧ್ಯಾನ ಮಾಡಿದಳು. ನಂತರ ಪದ್ಮಾವತಿ ಕೈ ನೋಡಿ, ಏನೀ ನಿನ್ನ ಕರಕಮಲಗಳು, ಎಂತಹ ಭಾಗ್ಯವನ್ನ ಹೊತ್ತು ಧರೆಗ್ ಇಳಿದಿದ್ದೀಯಮ್ಮ ನೀನು. ಸಾಕ್ಷಾತ್ ಭಗವಂತನೇ ನಿನ್ನ ಕೈ ಹಿಡಿತಾನೆ. ಆ ಭಗವಂತನ ಮನಸ್ಸಿಗೆ ಲಗ್ಗೆ ಹಾಕಿದ್ದೀಯಾ ನೀನು. ಸಾಕ್ಷಾತ್ ಶ್ರೀಹರಿಯೇ ನರನಾರಾಯಣನಾಗಿ ನಿನ್ನ ಕೈ ಹಿಡಿತಾನೆ ಎಂದಳು ಕೊರವಂಜಿ. ಏನೇ ಕೊರವಂಜಿ, ಏನೇ ನೀನು ಹೇಳ್ತಿರೋದು ನಿಜವೇನೇ ಎಂದಳು ಮಹಾರಾಣಿ. ನಾನ್ಯಾಕೆ ಹಾಸ್ಯ ಮಾಡ್ಲಿ ರಾಣಿ, ನಿನ್ನ ಮಗಳು ಸಾಮಾನ್ಯದವಳಲ್ಲ, ಧರಣಿಯೊಳಗೆ ಸಿಕ್ಕವಳು ಅನ್ನೋದು ನಿನಗೆ ಗೊತ್ತಿದೆ ಧರಣಿದೇವಿ. ಜನ್ಮ ಜನ್ಮಗಳ ಋಣಾನುಬಂಧ ಇಟ್ಕೊಂಡೇ ನಿನ್ನ ಮಡಿಲು ಸೇರಿದ್ದಾಳೆ. ಆ ದೇವದೇವ ನಿನ್ನ ಮಗಳ ಕೈ ಹಿಡಿಯೋ ಕಾಲ ಕೂಡಿ ಬಂದೈತೆ. ನಿಮ್ಮ ಅರಮನೆಗೆ ಒಬ್ಬ ಮಹಾತಾಯಿ ಬರ್ಲಿದ್ದಾಳೆ. ಯೋಗಿನಿಯ ರೂಪದಲ್ಲಿ ಬರುವ ಅವಳು ಶ್ರೀನಿವಾಸನ ತಾಯಿ ಅಂತಾಳೆ, ಕನ್ಯಾದಾನ ಮಾಡಿ ಅಂತಾಳೆ. ಸುಮ್ನೆ ಕಣ್ಣು ಮುಚ್ಕೊಂಡು ಹ್ಞೂ ಅಂದ್ಬಿಡು, ಎಲ್ಲ ಶುಭವಾಗುತ್ತೈತೆ. ಇಷ್ಟು ಹೇಳಿ ಅಲ್ಲಿಂದ ಹೊರಡಲು ಅನುವಾದಳು ಕೊರವಂಜಿ. ಕೊರವಂಜಿಯ ಮಾತು ಕೇಳಿ ಇಡೀ ಅಂತಃಪುರವೇ ಮೂಕವಿಸ್ಮಿತವಾಯ್ತು. ಅಷ್ಟರಲ್ಲಿ ಅಂತಃಪುರದ ಬಾಗಿಲಲ್ಲೇ ನಿಂತು ಎಲ್ಲವನ್ನ ಕೇಳಿಸಿಕೊಂಡ ರಾಜ ಕೂಡ ಕೊರವಂಜಿ ಮಾತು ಕೇಳಿ ಆಶ್ಚರ್ಯಚಕಿತನಾಗಿದ್ದ. ಇಷ್ಟಾಗುವ ಹೊತ್ತಿಗೆ ಕೊರವಂಜಿ ಹೇಳಿದ ಭವಿಷ್ಯ ನಿಜವಾಗುವ ಕ್ಷಣ ಬಂದೇ ಬಿಡ್ತು. ಭಟರು ಬಂದವರೇ, ಮಹಾರಾಜ ನಿಮ್ಮನ್ನ ಕಾಣೋಕೆ ಒಬ್ಬ ವೃದ್ಧೆ ಬಂದಿದ್ದಾರೆ ಎಂದರು. ಕೊರವಂಜಿ ಅಂತಃಪುರದಿಂದ ಹೊರಡುವಾಗ ಸಹ ಇದೇ ಮಾತಾಡಿದ್ಲು. ಮಹಾರಾಣಿ, ನಿನ್ಗೆ ದೇವ್ರೇ ಅಳಿಯ ದೇವರಾಗುವನು. ಬರ್ತಾಳೆ ನಿನ್ನ ಭಾವಿ ಬೀಗುತಿ. ಸೀರೆಯಲ್ಲಿ ಅಳೆಯಬೇಡ ಅವಳ ಯೋಗ್ಯತೆಯನ್ನ, ಅವಳು ಯೋಗಿಣಿ ಎಂದಿದ್ದಳು ಕೊರವಂಜಿ. ಕೊರವಂಜಿ ಮಾತಿನಂತೆ ಬಾಗಿಲ ಬಳಿ ದೈವ ಕಳೆಯೇ ಮೂರ್ತಿವೆತ್ತಂತಿದ್ದ ಗೌರವರ್ಣದ ವೃದ್ಧ ತಾಯಿ ಬಕುಳಾದೇವಿ ಬಂದು ನಿಂತಾಯ್ತು. ಶ್ರೀನಿವಾಸ ಕಲ್ಯಾಣದ ಸಿದ್ಧತೆಗಳು ಶುರುವಾಯಿತು. ವೀಕ್ಷಕರೇ, ಇದು ಇಂದಿನ ಮಹಿಮೆ ವಿಶೇಷ ಸಂಚಿಕೆ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಭೇಟಿಯಾಗೋಣ.